ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸೌತ್ ಕೊರಿಯಾದ ಬಗ್ಗೆ ಕೆಲವು ಸಂಗತಿಗಳನ್ನ ತಿಳಿಯೋಣ. ಸೌತ್ ಕೊರಿಯಾದಲ್ಲಿ ಯಾವುದೇ ಕಾರಣಕ್ಕೂ ಟಿಪ್ಸ್ ಕೊಡಬೇಡಿ, ಯಾಕಂದ್ರೆ ಅಲ್ಲಿನ ಸರ್ವರ್ಗಳಿಗೆ ಉತ್ತಮ ಸಂಬಳವೇ ಸಿಗುತ್ತದೆ. ಅವರಿಗೆ ಟಿಪ್ಸ್ ಕೊಟ್ರೆ ಅವಮಾನ ಅಂತ ತಿಳಿತಾರೆ ಮತ್ತು ಅದು ರೂಡ್ ಅಂತ ಭಾವಿಸ್ತಾರೆ. ಚಾಪ್ ಸ್ಟಿಕ್ಸ್ನಲ್ಲಿ ಎಂದಿಗೂ ಆಟವಾಡಬೇಡಿ. ಚಾಪ್ ಸ್ಟಿಕ್ಸ್ನಲ್ಲಿ ಊಟವನ್ನೇನಾದರೂ ತೂತ ಮಾಡಿದರೆ ಅದು ಅಡಿಗೆ ಮಾಡಿದ ಶೆಫ್ಗೆ ಅವಮಾನ ಅಂತ ಭಾವಿಸ್ತಾರೆ. ಚಾಪ್ ಸ್ಟಿಕ್ಸ್ಗಳನ್ನ ಸ್ಟ್ರೇಟ್ ಆಗಿ ಇಟ್ಟರೆ ಸಾವು ಸಂಭವಿಸುತ್ತದೆ ಎಂದು ತಿಳಿತಾರೆ, ಯಾಕಂದ್ರೆ ಆ ಚಾಪ್ ಸ್ಟಿಕ್ಸ್ಗಳು ಊದುಬತ್ತಿಗೆ ಹೋಲುತ್ತವೆ. ಪ್ಲೇಟ್ನಲ್ಲಿ ಯಾವುದೇ ಕಾರಣಕ್ಕೂ ಊಟವನ್ನ ಬಿಡಬೇಡಿ. ಊಟವನ್ನ ಬಿಟ್ಟರೆ ಶೆಫ್ಸ್ಗಳು ಅವರ ಮೇಲೆ ಕೋಪಗೊಳ್ತಾರಂತೆ. ನಾಲ್ಕು ಎಂಬ ಸಂಖ್ಯೆಯಿಂದ ದೂರಗಿರಿ. ಹೌದು, ಕೊರಿಯಾದಲ್ಲಿ ನಾಲ್ಕು ಎಂಬ ಸಂಖ್ಯೆ ಅನ್ಲಕ್ಕಿ ಅಂತ ಭಾವಿಸ್ತಾರೆ. ನಾಲ್ಕು ಎಂದರೆ ಸಾವು ಎಂಬ ಅರ್ಥವಂತೆ. ಅಲ್ಲದೆ ಅಲ್ಲಿನ ಮನೆಗಳ ಸಂಖ್ಯೆ ನಾಲ್ಕು ಅಂತ ಇದ್ರೆ ಆ ಮನೆಗಳ ಬೆಲೆಯೂ ತುಂಬಾ ಕಡಿಮೆಯಂತೆ. ಅದನ್ನ ಯಾರೂ ಕೂಡ ಕೊಳ್ಳಲ್ಲವಂತೆ. ಹೋಟೆಲ್ ರೂಮ್ಗಳು, ಲಾಡ್ಜ್ಗಳಲ್ಲೂ ನಾಲ್ಕು ಎಂಬ ಸಂಖ್ಯೆಯ ರೂಮ್ಗಳಿಗೆ ಹೋಗೋದೇ ಇಲ್ವಂತೆ. ಶಿಕ್ಷಕರಿಗೆ ಯಾವುದೇ ಗಿಫ್ಟ್ಸ್ಗಳನ್ನ ಕೊಡುವಂತಿಲ್ಲ. ನಾವೆಲ್ಲ ಟೀಚರ್ಸ್ ಡೇಗೆ ನಮ್ಮ ಶಿಕ್ಷಕರಿಗೆ ರೋಸಸ್ಗಳು, ಚಾಕ್ಲೇಟ್ಸ್ಗಳನ್ನ ಗಿಫ್ಟ್ ಆಗಿ ಕೊಡ್ತೀವಿ. ಆದ್ರೆ ಕೊರಿಯಾದಲ್ಲಿ ಹಾಗೆ ಮಾಡುವಂತಿಲ್ಲ. ಯಾಕಂದ್ರೆ ಅವರ ಕಾನೂನಿನ ಪ್ರಕಾರ ಅವರಿಗೆ ಗಿಫ್ಟ್ಸ್ ಕೊಡಲೇಬಾರ್ದಂತೆ. ಒಂದು ವೇಳೆ ಗಿಫ್ಟ್ ತೆಗೆದುಕೊಂಡರೆ ಅಥವಾ ಕೊಟ್ಟರೆ ಇಪ್ಪತ್ತೈದು ಸಾವಿರ ಡಾಲರ್ಸ್ಗಳನ್ನ ಫೈನ್ ಆಗಿ ಕೊಡ್ಬೇಕಂತೆ ಮತ್ತು ಜೈಲುವಾಸವೂ ಕಾದಿದೆಯಂತೆ. ಟ್ಯಾಟೂಗಳನ್ನ ಯಾರಿಗೂ ತೋರಿಸ್ಬೇಡಿ. ಕೊರಿಯಾದಲ್ಲಿ ಟ್ಯಾಟೂ ಹಾಕಿಸಿಕೊಂಡರೆ ವಿಚಿತ್ರವಾಗಿ ನೋಡ್ತಾರಂತೆ. ಅಲ್ಲಿ ಟ್ಯಾಟೂ ಆರ್ಟಿಸ್ಟ್ಗಳು ಇರುವಂತಿಲ್ಲ, ಅದು ಕಾನೂನು ಬಾಹಿರವಾಗಿದೆ. ಡಾಕ್ಟರ್ಸ್ಗಳೇ ಟ್ಯಾಟೂ ಹಾಕ್ಬೇಕಂತೆ. ಟ್ಯಾಟೂ ಹಾಕಿಸಿಕೊಂಡವರನ್ನ ಅವರು ಸರಿಯಾಗಿ ಮಾತನಾಡಿಸೋದಿಲ್ವಂತೆ. ಕೊರಿಯಾದಲ್ಲಿ ಪ್ಲಂಜಿಂಗ್ ನೆಕ್ಲೈನ್ ಇರುವ ಬಟ್ಟೆಗಳನ್ನ ಧರಿಸುವಂತಿಲ್ಲ. ಕೊರಿಯಾದಲ್ಲಿ ಈ ರೀತಿ ಬಟ್ಟೆ ಧರಿಸಿದರೆ ತುಂಬಾ ಓಪನ್ ಆಗಿದೆ ಅಂತ ಭಾವಿಸ್ತಾರೆ. ಆದರೆ ತುಂಬಾ ಶಾರ್ಟ್ ಸ್ಕರ್ಟ್ಸ್ಗಳನ್ನ ಫ್ಯಾಷನ್ ಅಂತ ತಿಳಿತಾರೆ. ಅದಕ್ಕಾಗಿ ಅಲ್ಲಿನ ಮಹಿಳೆಯರು ಹೈ ನೆಕ್ ಟಾಪ್ಗಳು ಮತ್ತು ಶಾರ್ಟ್ ಸ್ಕರ್ಟ್ಗಳನ್ನ ಬಳಸ್ತಾರೆ. ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವಂತಿಲ್ಲ. ಹೌದು, ನಮ್ಮ ದೇಶದಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿದರೆ ನಮ್ಮ ಕಾನ್ಫಿಡೆನ್ಸ್ ಅನ್ನ ಸೂಚಿಸುತ್ತದೆ. ಆದರೆ ಕೊರಿಯಾದಲ್ಲಿ ಈ ರೀತಿ ಮಾಡಿದರೆ ಅವಮಾನವಂತೆ. ದೊಡ್ಡವರಿಗೆ ಚಿಕ್ಕವರು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತಿಲ್ಲ. ದೊಡ್ಡ ಹುದ್ದೆಯಲ್ಲಿರುವವರು ಶ್ರೀಮಂತರಿಗೂ ಈ ರೀತಿ ಮಾಡಿದರೆ ನೀವು ಅವರು ಒಂದೇ ಸಮ ಅಂತ ಅರ್ಥವಂತೆ. ಆದ್ರಿಂದ ಯಾರೂ ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತಿಲ್ಲ. ಸೆಲ್ಫಿ ತಗೋವಾಗ ಹುಷಾರ್. ಈಗಂತೂ ಎಲ್ಲೇ ಹೋದ್ರೂ ಫೋಟೋಸ್ ತೆಗೆದುಕೊಳ್ಳೋದು ಸರ್ವೇ ಸಾಮಾನ್ಯ. ಆದರೆ ಕೊರಿಯಾದಲ್ಲಿ ಫೋಟೋ ತೆಗೆದುಕೊಳ್ಳುವಾಗ ಆ ಫೋಟೋದಲ್ಲಿ ಗುರುತು ಪರಿಚಯ ಇಲ್ಲದವರು ಬರದಂತೆ ನೋಡಿಕೊಳ್ಳಿ. ಯಾಕಂದ್ರೆ ಆ ರೀತಿ ಮಾಡಿದರೆ ಅಲ್ಲಿ ಫೈನ್ ಹಾಕ್ತಾರೆ ಮತ್ತು ಜೈಲಿಗೂ ಕಳಿಸ್ತಾರೆ. ನಮಗೆ ಯಾವುದೇ ಇಂಟೆನ್ಷನ್ ಇರಲಿಲ್ಲ ಅಂತ ಪ್ರೂವ್ ಮಾಡೋವರೆಗೂ ಜೈಲಿನಿಂದ ಕಳಿಸೋದಿಲ್ಲ. ಮೂಗನ್ನ ಯಾವುದೇ ಕಾರಣಕ್ಕೂ ಉಜ್ಕೋಬೇಡಿ. ಸೀನುವುದು, ಮೂಗನ್ನ ಉಜ್ಜುವುದು ಕೊರಿಯಾದಲ್ಲಿ ಮಾಡುವಂತಿಲ್ಲ. ಇಲ್ಲಿ ಈ ರೀತಿ ಮಾಡುವುದನ್ನ ತುಂಬಾ ರೂಡ್ ಅಂತ ತಿಳಿತಾರೆ. ಕೊರಿಯಾದಲ್ಲಿ ಮೂಗು ಉಜ್ಜುವುದೇ ರೂಡ್ ಅಂದ್ಕೋತಾರೆ. ಆದ್ರೆ ಮಲಮೂತ್ರ ವಿಸರ್ಜನೆ ನೈಸರ್ಗಿಕವಾದ ಕೆಲಸವೆಂದು ತಿಳಿತಾರೆ. ಇಲ್ಲಿ ಟಾಯ್ಲೆಟ್ಗಾಗಿಯೇ ಒಂದು ಪಾರ್ಕ್ ಕೂಡ ಇದೆಯಂತೆ.
ಇದಿಷ್ಟು ಸೌತ್ ಕೊರಿಯಾದ ಬಗ್ಗೆ ಕೆಲವು ಸಂಗತಿಗಳು. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.